ಬನ್ನಿ ಎಲ್ಲ. ಬೇವು ಕಹಿಯಾಗಿತ್ತು, ಬೆಲ್ಲ ಸಿಹಿಯಾಗಿತ್ತು, ತೋರಣವು ನಗುತ್ತಿತ್ತು ಸಂತಸದಲ್ಲಿ. ಕವಿಯ ಕಲ್ಪನೆ ಲೋಕ ಬೇವು ಬೆಲ್ಲದ ಪಾಕ, ಶಾವಿಗೆಯು ನಗುತ್ತಿತ್ತು ಮನೆ ಮನೆಯಲ್ಲಿ. ಹುಟ್ಟಿ ಹೊರ ಬಂದಿತ್ತು, ಸಂತಸವ ತಂದಿತ್ತು, ಮುಗುಳನಗೆ ಚೆಲ್ಲುತ್ತ ವಿಶ್ವಾವಸು. ತುಟಿ ಬಿರಿದು ನಕ್ಕಿತ್ತು, ಮನೆ ಮನವ ಹೊಕ್ಕಿತ್ತು, ಹೊಸ ಬಿಸಿಲ ಹೊಂಬಣ್ಣ ಈ ಹೊಸ ಶಿಶು. ಭಾರತದ ಹೊಸ ಹಾಡು ಈ ನಮ್ಮ ಕರಿನಾಡು, ಸಂತಸದ ಸಿಹಿಯ ನುಡಿ ಬೇವು ಬೆಲ್ಲ. ಹೊಸ ವರ್ಷ ಹೊಸ ಉಡಿಗೆ ಕನ್ನಡದ ಸಿಹಿಯ ನುಡಿ ಆಡುತ್ತ ಹಾಡೋಣ ಕಲೆತು ಎಲ್ಲ. ಕಹಿ ಬೇವು ಸಿಹಿಯನ್ನ ಕನ್ನಡದ ಧ್ವನಿಯನ್ನ ಹಂಚುತ್ತ ಮಿಂಚೋಣ ಕಲೆತು ಎಲ್ಲ. ಈ ನಮ್ಮ ಕರಿನಾಡು ಕನ್ನಡದ ಹೊಸ ಹಾಡು ಹಾಡುತ್ತ ನಲಿಯೋಣ ಬನ್ನಿ ಎಲ್ಲ. ಸ ಪ್ರಭಾಕರ್ ಕೊಯಿಲಾರಗಟ್ಟಿ.